ಸರ್ ನಮಸ್ಕಾರ.
ಇವತ್ತೇನು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನು, ಯಾವ್ದ್ರ ಬಗ್ಗೆ ಮಾಡ್ತೀರಾ?
ಸರ್, ಪ್ರೆಸ್ ಮೀಟ್ ಇವತ್ತು ಏನಂತ ಹೇಳಿದ್ರೆ, ನಿನ್ನೆ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದಂಥ ನಮ್ಮ ಅನಿಲ್ ಅಣ್ಣವರು ಅವ್ರು ಏನು ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ಎಲೆಕ್ಷನಲ್ಲಿ ಕುತಂತ್ರ ಕುಚೇಷ್ಟೆ ಕೆ ಎಚ್ ಮುನಿಯಪ್ಪ ಅವರು ಬೆಂಬಲಿಗರು ಅಂತ. ಏನು ಕೆ ಎಚ್ ಮುನಿಯಪ್ಪ ಅವರು ಮಾತೆದ್ದಿರೋ ನಿದ್ದೆನೇ ಬರಲ್ಲ. ಏನು ಮಾಡಿದ್ರು ಪಾಪ ಅವರು? ಕ್ಯಾಬಿನೆಟ್ ರ್ಯಾಂಕಲ್ಲಿ ಸಚಿವರಾಗಿ ಅವ್ರು ಕೆಲಸ ಕೆಲಸ ಮಾಡ್ತಾರೆ. ರಾತ್ರಿ ಆಗಲಿ ನಿದ್ದೆ ಹೋಗ್ದಿರೋ ಎಲ್ಲ ಇಪ್ಪತ್ತೆಂಟು ಜಿಲ್ಲೆಗಳು ತಿರುಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ವಿಧಾನಸಭೆ ಎಲೆಕ್ಷನ್ನಲ್ಲಿ ನಮಗೆಲ್ಲ ಎಷ್ಟು ಒತ್ತು ಕೊಟ್ಟು ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಮ್ಮ ಆರು ಕ್ಷೇತ್ರ ಕೂಡ ನಾವು ಬರಲೇ ಗೆಲ್ಲೇಬೇಕಂತ ನಮಗೆಲ್ಲ ಭಾಳ ಬುದ್ಧಿ ಹೇಳಿದವರು. ಅದೇ ರೀತಿಯಾಗಿ ಪಾರ್ಲಿಮೆಂಟ್ ಎಲೆಕ್ಷನ್ನಲ್ಲಿ ಒಂದು ಹತ್ತು ಇವರಾದ್ರೂ ಮೀಟಿಂಗ್ ಮಾಡಿರಲ್ಲ ಆಯಾ ಕ್ಷೇತ್ರದವರು, ಆರು ತಾಲೂಕು ಎಂಟು ತಾಲೂಕುಗಳಲ್ಲಿ ಸೇರಿಸಿ ಎಲ್ಲರಿಗೂ ಮೀಟಿಂಗ್ ಮಾಡಿ ನಮ್ಮ ಗೌತಮ್ ಅವ್ರು ಗೆಲ್ಲೇಬೇಕಂತ ನಮಗೆಲ್ಲ ಅಪ್ಪಣೆ ಆಜ್ಞೆ ಮಾಡಿರ್ತಕ್ಕಂಥ ವ್ಯಕ್ತಿ ಮೇಲೆ ಇವರು ಕುಚೇಷ್ಟಿ ಕುತಂತ್ರ ಕುಚೇಷ್ಟಿ ಕುತಂತ್ರ ಯಾರು ಹೇಳಿ? ಅದೇ ಗೇಮ್ ಪ್ಲಾನ್ ಅಂತ. ಗೇಮ್ ಈ ಗೇಮ್ ಪ್ಲಾನ್ ಅದ್ರ ಅರ್ಥ ಏನದಕ್ಕೆ? ಇವ್ರ ತರ ಗೇಮ್ ಪ್ಲಾನ್ ಮಾಡಿದ್ವ ನಾವು? ಮೂರು ಕಡೆ ಎಡಗೈ ಸಮುದಾಯ ಕೊಟ್ಟಿದ್ರೆ ಇಲ್ಲಿ ಬಲಗೈ ಸಮುದಾಯ ಕೊಟ್ಬಿಟ್ಟಂತಿಲ್ಲ. ಕುತಂತ್ರ ಮಾಡಿದ್ ಇವ್ರು, ಕುಚೇಷ್ಟೆ ಮಾಡಿದ್ ಇವ್ರು, ಇವ್ರ ನಾಯಕರು ಸೇರ್ಕೊಂಡು. ಅದು ಎಮ್ ಎಲ್ ಸಿಗಳಾಗಿರ್ಬೋದು, ಎಮ್ ಎಲ್ ಎಗಳಾಗಿರ್ಬೋದು, ನಾವು ರಾಜೀನಾಮೆ ಕೊಡ್ತೀನಿ ಅಂತ ಹೋಗ್ಬಿಟ್ಟು ದೊಡ್ಡದಾಗಿ ಇಶ್ಯೂ ಮಾಡಿದ್ರು. ಲಾಸ್ಟ್ ನಿಮ್ಮ ಯೋಗ್ಯತೆ ಏನು ಅಂತ ಇಡೀ ಜಿಲ್ಲೆಗೆ ಗೊತ್ತಾಗೋಯ್ತು. ಇವ್ರು ಎಷ್ಟು ಡ್ಯಾಮ್ ಮಾಡಿದ್ರು, ಇವ್ರ ಉದ್ದೇಶ ಏನು, ಗೇಮ್ ಪ್ಲಾನ್ ಏನು? ಇದು ನಿಜವಾದ ಗೇಮ್ ಪ್ಲಾನ್ ಏನು? ಕೆ ಎಚ್ ಮುನಿಯಪ್ಪ ಅವ್ರ ಫ್ಯಾಮಿಲಿ ಕೊಡಬಾರ್ದು ಅನ್ನೋದು ಬಿಟ್ರೆ ಇವ್ರ ಗೇಮ್ ಪ್ಲಾನ್ ಇನ್ನೇನಿಲ್ಲ. ಯಾಕೆ ತಗೊಟ್ಬಿಟ್ರೆ ನಮ್ಗೆ? ಏನ್ ಸರ್ ತಗೋಬಿಟ್ರೆ ನಮ್ಗೆ? ಬಲಗೈ ಜನ ಓಡಿಸ್ಬಿಟ್ರೆ ಇವರು? ಅಂದ್ರೆ ನಮ್ಮ ಜಾತಿಯನ್ನು ಉಪಯೋಗಿಸ್ಕೊಂಡು ನೀವು ಮಾಡೋ ಕೆಲಸ ಮಾಡಿದ್ರು. ಆದ್ರೂ ಇವತ್ತು ಗೌತಮನ ಕೊಟ್ಟಿದ್ದಾರೆ, ಕಷ್ಟಪಟ್ಟಿದ್ದೀವಿ. ನಾವು ಪಡಿರೋ ಕಷ್ಟ ಅಷ್ಟು ಇಷ್ಟಿಲ್ಲ. ಇವತ್ತು ಹತ್ತಲ್ಲ ಇಪ್ಪತ್ತು ಸಾವಿರ ಲೀಡರ್ ನಾವು ಗೆದ್ದೇ ಗೆಲ್ತೀವಿ, ಅದು ಬೇರೆ ಕತೆ. ಕುತಂತ್ರಿ ಕುಚೇಷ್ಟಿ ಅಂತ ಹೇಳಿದ್ರಲ್ಲ ನಮ್ಮ ಅನಿಲ್ ಅವರು, ಅನಿಲ್ ಅಣ್ಣ ಅವ್ರ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಅನಿಲ್ ಅವ್ರ, ದಯವಿಟ್ಟು ನೀವು ಕ್ಷಮೆ ಕೇಳ್ಬೇಕು ಕೆ ಎಚ್ ಮುನಿಯಪ್ಪ ಅವ್ರನ್ನ. ಯಾಕೆ ಕೇಳ್ಬೇಕಂತ ಹೇಳ್ತೀನಿ ಹೇಳಿ. ಕುಚೇಷ್ಟೆ ಕುತಂತ್ರ ಆಗಿದ್ರೆ ನೀವು ಎಲ್ಲೋ ಇದ್ದಂತ ವ್ಯಕ್ತಿನ ಕರ್ಕೊಂಡ್ ಬಂದು ಇವಾಗ ಜಿಲ್ಲಾಧ್ಯಕ್ಷ ಮಾಡ್ತಾ ಇರ್ಲಿಲ್ಲ ಅಪ್ಪ. ನೀವು ಯಾವ ರೀತಿ ಇದ್ರಿ ಕೆ ಎಚ್ ಮುನಿಯಪ್ಪನವ್ರ ಹತ್ರ ಬಗ್ಗಿ ತಗ್ಗಿ ನಡ್ಕೊಂಡು ಕಾಲ್ ಮುಕ್ಕೊಂಡು ಹೆಂಗಿದ್ರಿ ನೀವು? ಇವತ್ತು ನೀವು ಅವ್ರ ಬಗ್ಗೆ ಟೀಕೆ ಮಾಡೋ ಲೆವೆಲ್ ಬರ್ತಿದ್ರಂದ್ರೆ ಇದು ಬಹಳ ಅನಿಲ್ ಅವ್ರಿಗೆ ಶೋಭೆ ತರಂತದ್ದು ಅಲ್ಲ. ಅವ್ರ ಕುತಂತ್ರಿನೇ ಆಗಿದ್ರೆ ನಿಮ್ಮನ್ನ ಎಂ ಎಸ್ ಎಲ್ ಚೇರ್ಮನ್ ಮಾಡ್ತಾ ಇದ್ರ ನಿಮ್ಮನ್ನ? ಒಂದ್ಸಾರಿ ಹಿಂದಕ್ಕೆ ಹೋಗಿ ನಿಮ್ ಬ್ಯಾಕ್ ಗ್ರೌಂಡ್ ಬಗ್ಗೆ ತಿಳ್ಕೊಳ್ಳಿ. ನಿಮ್ ಎಲೆಕ್ಷನ್ ಅಲ್ಲಿ, ಎಂ ಎಲ್ ಸಿ ಎಲೆಕ್ಷನ್ ಅಲ್ಲಿ ಖುದ್ದು ಮುಳಬಾಗಿಲು ಬಂದು ಮೀಟಿಂಗ್ ಮಾಡಿದ್ರು. ನೀವೆಲ್ಲ ತಿರುಗಬೇಕು, ಓಟ್ ಹಾಕ್ಸ್ಬೇಕು, ಪ್ರತಿಯೊಂದು ಕಡೆನೂ ಎಲ್ಲಾರ ಕಡೆನೂ ಎಲ್ಲೆಲ್ಲಿದೆ ಓಟ್ಸ್ಗಳೆಲ್ಲ ನಾವು ಹಾಕ್ಲೇಬೇಕು, ನಮ್ಮ ಪಕ್ಷ ಅದು, ಯಾರು ನನ್ನ ಬಗ್ಗೆ ಏನೋ ಮಾತಾಡ್ಕೊಳ್ಳಿ, ನಾವು ಫಸ್ಟ್ ನಮ್ಮ ಪಕ್ಷ ಗೆಲ್ಸ್ಕೊಬೇಕು ಅಂತ ಒಂದು ಮಹಾನ್ ವ್ಯಕ್ತಿ ಆತ. ಏನು ಅಂತ ನಿಮ್ಗೇನ್ ಗೊತ್ತು? ಆತನ ಶಕ್ತಿ ಏನಂತ ಏನ್ ಗೊತ್ತು? ದೇವನಹಳ್ಳಿಗೆ ಅದನ್ನ ಏನ್ ಸಂಬಂಧ?
ಏಳು ಬಾರಿ ಸಂತರು, ಎರಡು ಬಾರಿ ಕೇಂದ್ರ ಸಚಿವರಾಗಿದ್ದಂಥವ್ರು, ನೀವು ಎಂಟನೇ ಬಾರಿ ತಮ್ಮ ಮಹಾಪುಣ್ಯ ಪುಣ್ಯ ಕಟ್ಕೊಂಡ್ರಿ. ಆದ್ರೂ ಕೂಡ ಅದು ಯಾವತ್ತೂ ನೋವು ತಿಂದಿಲ್ಲ, ಒಬ್ಬ ಕಾರ್ಯಕರ್ತರನ್ನ ನಿಂದಿಸಿಲ್ಲ, ಕುತಂತ್ರಿಗಳ ಬಗ್ಗೆ ಮಾತಾಡ್ಲಿಲ್ಲ, ಕುತಂತ್ರನು ಅವ್ರು ಮಾತಾಡಿಲ್ಲ, ಮೋಸಗಾರ ಅಂತ ಅವ್ರಿಗೆ ಹೇಳಲಿಲ್ಲ. ಇವತ್ತು ನೀವು ಅಂತಿರಲ್ಲ ಕುತಂತ್ರ ಅಂತ ಹೇಳಿದ್ರೆ, ಅದಕ್ಕೆ ಅವ್ರ ಕುತಂತ್ರಿ ಆಗಿರೋದಕ್ಕೆ ಇವತ್ತು ದೇವನಹಳ್ಳಿಯಲ್ಲಿ ಎಲ್ಲೋ ಸಂಬಂಧ ಇಲ್ಲ ದೇವನಹಳ್ಳಿ ನಿಂತು ಇವತ್ತು ಕ್ಯಾಬಿನೆಟ್ ಸಚಿವರಾಗಿದ್ದಾರೆ. ನಿಮ್ಗೆ ಎಷ್ಟು ಮಾತ್ರ ಧರ್ಮ ಅವರನ್ನು ಕುಚ ಕುಚೇಷ್ಟಿ ಕುತಂತ್ರಿ ಅಂತಿರಲ್ಲ. ಗೇಮ್ ಪ್ಲಾನ್ ಗೇಮ್ ಪ್ಲಾನ್ ಮಾಡಿದ್ ಗೊತ್ತಿಲ್ವಾ ನಿಮ್ಗೆ ಯಾರ್ಯಾರಂತ? ಈಗ ಎಲೆಕ್ಷನ್ ನಮ್ಮ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಯಾರ್ಯಾರು ಗೇಮ್ ಪ್ಲಾನ್ ಮಾಡಿದ್ದೆ ಇವತ್ತೆಲ್ಲ ನಾಳೆ ಗೊತ್ತಾಗುತ್ತೆ. ಗೌತಮಣ್ಣವ್ರು ಗೆಲ್ಲಿ ಆಮೇಲೆ ಗೊತ್ತಾಗುತ್ತೆ ಯಾರ್ಯಾರ ಯೋಗ್ಯತೆ ಏನು ಅಂತ. ತಾವು ಎಷ್ಟು ಶಾಸಕರಿದ್ದೀರಿ, ಎಂ ಎಲ್ ಸಿಗಳಿದ್ದೀರಿ, ಎಷ್ಟು ಮಾತ್ರ ಉದ್ಧಾರ ಮಾಡಿದ್ದೀರಿ ಅಂತೆಲ್ಲ ಜನ ಬಯಟಿಗೆ ಹೇಳ್ತಾ ಎಳಿತಾರೆ ಅಚ್ಚಾಗೆ. ಅವ್ರು ಗೆಲ್ಬೇಕು, ಗೆದ್ಮೇಲೆ ಗೊತ್ತಾಗುತ್ತೆ. ಹಾಗಂತ ಹೇಳ್ಬಿಟ್ಟು ಎಲ್ಲರೂ ಪ್ರೀತಿಯಿಂದ ನಾವು ಒಟ್ಟಾಗಿ ಹೋಗಿ ಎಲ್ಲ ದುಡಿತಾ ಇದ್ದೀವಿ, ಆ ಬಣ ಇಲ್ಲ ಈ ಬಣ ಇಲ್ಲ ಅಂತ ನಮ್ಮ ಪಕ್ಷ ತರಬೇಕು, ಪಕ್ಷ ಮುಂದಕ್ಕೆ ಹೋಗ್ಬೇಕು ಅನ್ನೋದು ಬಿಟ್ಬಿಟ್ಟು ಈ ತರ ಅವಾಗ ಅವಾಗ ಸಣ್ಣ ಪುಣ್ಣ ಹೇಳಿಕೆಗಳು ಕೊಟ್ಟು ಈ ತರ ಮನಸ್ಸು ನೋಯುವಂತ ಕೆಲಸ ಮಾಡಬಾರ್ದು ಇವರು. ಇವ್ರಿಗಂತೂ ಇದು ಒಳ್ಳೇದಾಗಲ್ಲ. ಇದು ಅವ್ರ ಸ್ಥಾನ ಎಲ್ಲಿತ್ತು, ಇವತ್ತು ಎಲ್ಲಿದ್ದಾರೆ? ಕೆ ಎಚ್ ಮುನಿಯಪ್ಪ ದೇವ್ರ ಸಮಾನ ನಿಮ್ಗೆ, ನಿಮಗೆ ನಮಗೇನಿಲ್ಲ. ನಾವು ಮೂವತ್ತೊಂದು ವರ್ಷದಿಂದ ದುಡಿತಾ ಇದೀಯಪ್ಪನಿಗೆ ಅಷ್ಟೇ, ಯಾರ ಹತ್ರ ಕೈ ಚಾಚಿಲ್ಲ ನಾವು. ಎಲೆಕ್ಷನ್ ರಾಜಕೀಯ ಅಂತ ಹೇಳಿದಾಗ ನಾವು ಯಾರ ಹತ್ರ ಕೂಡ ಬಗ್ಗಿ ತಗ್ಗಿ ನಡ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಕಾಳಜಿ ಇಟ್ಕೊಂಡು ನೋಡ್ತಾ ಇದ್ ಮಾಡ್ತೀವಿ ಹೊರತು ಯಾವತ್ತೂ ಕೂಡ ನಾವು ತಪ್ಪಾಗಿ ನಡ್ಕೊಂಡಿಲ್ಲ. ಈ ಪಾರ್ಲಿಮೆಂಟ್ ಎಲೆಕ್ಷನ್ ಅಲ್ಲಿ ಎಲ್ಲಾ ತಾಲೂಕಲ್ಲಿ ಸಂಚಾರ ಮಾಡಿದ್ವಿ. ನಮ್ಮನ್ನು ಕಡೆಗಣಿಸಿದ್ರು ಕೂಡ ಎಲ್ಲಾ ಕ್ಷೇತ್ರಗಳಲ್ಲೂ ಹೋಗಿ ನಮ್ಮ ನಮ್ಮ ಜನಾಂಗಕ್ಕೆ ಹೇಳಿ ಓಟ್ ಹಾಕ್ಬೇಕಂತ ನಾವು ತಿರುಗಾಡಿ ನಮ್ಮ ಸ್ವಂತ ದುಡ್ಡು ಖರ್ಚು ಮಾಡಿದ್ವಿ. ಇಲ್ಲೂ ಕೂಡ ಅಷ್ಟೇ, ನಮ್ಮ ತಾಲೂಕಲ್ಲಿ ಹತ್ರ ನಾವು ಯಾರ ಹತ್ರ ಒಂದ್ ರೂಪಾಯಿ ಇಸ್ಕೊಂಡಿಲ್ಲ. ಏಳುವರೆ ಎಂಟು ಲಕ್ಷ ಖರ್ಚು ಮಾಡಿದ್ದೀನಿ ನಾನು. ನಂದೇ ವೆಹಿಕಲ್ಸ್ ಆದಂತ ವೆಹಿಕಲ್ಸ್ ಇಟ್ಟು ಪ್ರಚಾರ ಮಾಡಿದ್ದೀನಿ ನಾನು, ಪಾಂಪ್ಲೆಟ್ಸ್ ಓಡಿಸಿದ್ದೀನಿ ನಾನು. ನಿಮ್ ತರ ಯಾರೋ ಕೊಡೋದಕ್ಕೆ ಬೆಟ್ಕೊಂಡು ಕೂತಿಲ್ಲ ಅನಿಲಣ್ಣವರೇ, ಇದು ನಿಮ್ಗೆ ಶೋಭೆ ತರೋದಲ್ಲ. ದಯವಿಟ್ಟು ಈ ಹೇಳಿಕೆಗಳನ್ನ ಕೊಡೋದ್ ನಿಲ್ಸಿ. ಕೆ ನಿಮ್ಗೆ ಮಾನ ಮಾನವೀಯತೆ ಅನ್ನೋದಿದ್ರೆ ದಯವಿಟ್ಟು ಕೆ ಎಚ್ ಮುನಿಯಪ್ಪ ಕ್ಷಮೆ ಕೇಳ್ಬೇಕು. ಯಾವತ್ತೂ ಕೂಡ ಅವ್ರ ಮಾತನ್ನ ಎತ್ತೋದಕ್ಕೆ ನೀವು ಅರ್ಹರಲ್ಲ. ನೋಡಿ ಈಗ ನಮ್ಮ ಅನಿಲಣ್ಣವ್ರು ಏನ್ ಮಾಡಿದ್ದಾರೆ, ಅವರಷ್ಟು ದೇವರಂತ ಅವ್ರು ಕೆಲಸ ಮಾಡ್ಕೊಂಡಿದ್ದಾರೆ. ಅವರು ಗೇಮ್ ಪ್ಲಾನ್ ಮಾಡಿದ್ದಾರೆ, ಕುತಂತ್ರ ಮಾಡಿದ್ದಾರೆ. ಕುತಂತ್ರ ಮಾಡಿರೋದು ನೀವು, ಕುಚೇಷ್ಟಿ ಮಾಡಿರೋದು ನೀವು, ಬಲಗೈ ಇಡ್ಬೇಕಂತ ತೋರಿಸಿ ನೀವು ಇಲ್ಲಿ ನಮ್ಮನ್ನ ಜನ ಬೀದಿಗೆ ಎಳ್ದಿರೋದು ನೀವು. ನಿಮ್ಮ ಯೋಗ್ಯತೆ ಅಂತ ಜಿಲ್ಲೆಯಲ್ಲಿ ಎಲ್ರಿಗೂ ಗೊತ್ತಾಗೋಯ್ತು. ಸುಮ್ ಸುಮ್ನೆ ನೀವೆಲ್ಲ ಹೋಗ್ಬಿಟ್ಟು ನಾನು ರಾಜೀನಾಮೆ ಕೊಡ್ತೀವಿ, ಕೊಟ್ಟು ನೋಡ್ಬೇಕಾಗಿತ್ತು. ಆಮೇಲೆ ಇವ್ರ ಕತೆ ಕೊಟ್ಟಿದ್ರೆ ಮತ್ತೆ ನಿಂತ್ಕೊಂಡಿದ್ರೆ ಗೊತ್ತಾಗ್ತೈತಿ ಇವ್ರ ಕತೆ ಏನು ಅಂತ. ಹೆಂಗಿದ್ದಾರೋ ಹಂಗಿರೋದು ಒಳ್ಳೇದು. ಇವ್ರು ಬಾಯಿ ಬಿಚ್ಚಿದ್ರೆ ಇವ್ರಿಗೆ ಅವಮಾನ ಜಾಸ್ತಿ ಆಗುತ್ತೆ. ಮತ್ತೆ ನಾನು ಅಲ್ಲಿ ಅನಿಲ್ ಅವ್ರಿಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಲ್ಲೇ ಕೂಡ ನೀವು ಬಾಯನ್ನ ಬಿಗಿ ಹಿಡಿದು ಮಾತಾಡಿ.
ಅದರಲ್ಲೂ ಕೆ ಎಚ್ ಮುನಿಯಪ್ಪ ಅವ್ರು ಮಾತಾಡುವ ಬಗ್ಗೆ ಬಗ್ಗೆ ದಯವಿಟ್ಟು ನೀವು ಬಾಯಿ ಇದು ಹಿಡಿದಲ್ಲಿ ಇಟ್ಕೋಬೇಕಂತ ಮತ್ತೆ ಮತ್ತೆ ನಾನು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಅನಿಲ್ ಅಣ್ಣವರು ಇನ್ನೊಂದ್ಸಾರಿ ದಯವಿಟ್ಟು ಈ ಸ್ಟೇಟ್ಮೆಂಟ್ ಕೊಡಬೇಡಿ. ನಾವೆಲ್ಲ ಅಣ್ತಮ್ಮಂದ್ರಂಗಿದ್ದೀವಿ, ಪಕ್ಷನ ಕಟ್ಟೋ ರಸ ನಾವು ಕ- ಕಟ್ಟೋದಕ್ಕೆ ಕಷ್ಟ ಪಡ್ತಾ ಇದ್ದೀವಿ. ಅದ್ರಲ್ಲಿ ನೀವು ಅದೇನೋ ಉರಿಯೋದ್ರಲ್ಲಿ ತುಪ್ಪನೋ ಪೆಟ್ರೋಲ್ ಸುರಿದಂಗೆ ಆಗ್ತಾ ಇದೆ ಇದು. ಚೆನ್ನಾಗಿದ್ದೀವಿ ನಾವೆಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ ಅಣ್ತಮ್ಮಂದ್ರ ಎಲ್ಲ ದುಡ್ದಿದ್ವಿ ನಾವು. ಇವತ್ತು ನೀವು ಹಾಕಿದ್ರೆ ಎಪ್ಪು ಇದು ಮತ್ತೆ ಇದು ಬೆಂಕಿ ಹತ್ಕೊಂಡು ಹೋಗುತ್ತೆ, ಇದು ಮತ್ತೆ ಮರ್ಕಸ್ಬಾರ್ದಂತ ತಮ್ಮ ಮಾಧ್ಯಮದ ಮೂಲಕ ನಾನು ಅವ್ರಿಗೆ ಕಳ್ಕಳಿ ಮನವಿ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.